ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮಿಥುನ ರಾಶಿಯ ಪ್ರಿಯ ಬಂಧುಗಳೇ, ಜನವರಿ 20 ಸಂಭವಿಸಬಹುದಾದ ಒಂದು ಅಚ್ಚರಿ, ಶಾಕ್ ಮತ್ತು ಮನಸ್ಸನ್ನು ಕದಲಿಸುವ ಒಂದು ಸತ್ಯದ ಬಗ್ಗೆ ಮಾತನಾಡಲಿದ್ದೇವೆ. ಈ ದಿನ ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ಊಹಿಸದ ಆ ರೀತಿಯಲ್ಲಿ ಒಂದು ಮುಚ್ಚಿಟ್ಟಿದ್ದ ವಿಷಯ ಬಹಿರಂಗ ಆಗುತ್ತೆ. ಅದು ಚಿಕ್ಕ ವಿಷಯ ಅಲ್ಲ, ನಿಮ್ಮ ನಂಬಿಕೆ, ನಿಮ್ಮ ನಿರ್ಧಾರ ಮತ್ತು ನಿಮ್ಮ ಸಂಬಂಧಗಳ ಮೇಲೆ ದೊಡ್ಡ ಪರಿಣಾಮ ಬೀರುವಂತಹ ಸತ್ಯ ಅದು. ವಿಡಿಯೋ ಮುಂದುವರಿಸುವ ಮೊದಲು ಒಂದು ಸಣ್ಣ ವಿನಂತಿ, ಈ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದರೆ ಮಾತ್ರ ನಿಮಗೆ ಹೇಳ್ತಿರುವ ಸಂದೇಶ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಈ ಮಾಹಿತಿ ಮಿಥುನ ರಾಶಿಯವರಿಗೆ ತುಂಬ ಮುಖ್ಯ. ನಿಮಗೆ ಉಪಯುಕ್ತ ಆಯಿತು ಅನಿಸಿದರೆ ಲೈಕ್ ಮಾಡಿ, ನಿಮ್ಮವರ ಜೊತೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿಥುನ ರಾಶಿಯವರು ಅಂದ್ರೇ ತುಂಬ ಚುರುಕು, ಬುದ್ಧಿವಂತಿಕೆ, ಮಾತಿನ ಚಾತುರ್ಯ ಹೊಂದಿರುವವರು, ಎಲ್ಲರ ಜೊತೆ ಸುಲಭವಾಗಿ ಬೆರೆತು ಹೋಗುವ ಸ್ವಭಾವ. ಆದರೆ ನಿಮ್ಮ ಈ ಮಾತಿನ ಸೌಕರ್ಯ ಮತ್ತು ಹೊಂದಾಣಿಕೆ ಗುಣವೇ ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಗೊಂದಲಗಳನ್ನು ತಂದಿದೆ. ನೀವು ಎಲ್ಲರ ಮಾತಿಗೂ ಕಿವಿಗೊಟ್ಟು ಎಲ್ಲರನ್ನ ಸಮಾನವಾಗಿ ನಂಬಿ ನಿಮ್ಮದೇ ಮನಸ್ಸಿನ ಶಬ್ದವನ್ನು ಮರೆತು ಬಿಡುವ ಸಂದರ್ಭಗಳು ಆಗಿವೆ. ನಿಮ್ಮ ಮನಸ್ಸು ಯಾವತ್ತೂ ಒಂದೇ ಜಾಗದಲ್ಲಿ ನಿಲ್ಲೋದಿಲ್ಲ. ಒಂದು ವಿಷಯದ ಬಗ್ಗೆ ಯೋಚಿಸ್ತಾ ಇರಬೇಕಾದ್ರೆ ಮತ್ತೊಂದು ವಿಚಾರ, ಮತ್ತೊಂದು ನೆನಪು, ಮತ್ತೊಂದು ಭಯ ಒಳಗೆ ನುಗ್ಗುತ್ತೆ. ನಾನು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನಾ, ಈ ವ್ಯಕ್ತಿಯನ್ನು ನಂಬಿದ್ದು ತಪ್ಪೇ ಅನ್ನೋ ಒಂದು ಸಂಶಯಗಳು ನಿಮ್ಮನ್ನು ಒಳಗೊಳಗೆ ಕಾಡ್ತಾ ಇರುತ್ತೆ. ಹೊರಗೆ ನಂಬ್ತೀರಾ, ಮಾತನಾಡ್ತಾ ಇರ್ತೀರಾ, ಆದರೆ ಒಳಗೆ ಮಾತ್ರ ಅಶಾಂತಿ ನಿಮ್ಮನ್ನು ಬಿಡೋದಿಲ್ಲ. ಜನವರಿ 20 ಈ ಗೊಂದಲಕ್ಕೆ ಒಂದು ಉತ್ತರ ಸಿಗುತ್ತೆ. ನಿಮ್ಮ ಮುಂದೆ ಎರಡು ಮುಖ ತೋರಿಸಿದ ವ್ಯಕ್ತಿಯ ನಿಜ ಸ್ವರೂಪ ಅನ್ನೋದು ಈ ದಿನ ಬಹಿರಂಗ ಆಗುತ್ತೆ. ನಿಮ್ಮ ಬಳಿ ಒಂದು ರೀತಿ ಮಾತನಾಡಿ ನಿಮ್ಮ ಹಿಂದೆ ಮತ್ತೊಂದು ರೀತಿ ವರ್ತಿಸ್ತಿದ್ದವರು ಯಾರು ಅನ್ನೋದು ಸ್ಪಷ್ಟವಾಗುತ್ತೆ. ಇದು ನಿಮ್ಮ ಸ್ನೇಹ ವಲಯದಲ್ಲೇ ಕೂಡ ಇರಬಹುದು, ಕೆಲಸದ ಜಾಗದಲ್ಲಿರಬಹುದು, ಅಥವಾ ನೀವು ತುಂಬ ಹತ್ತಿರ ಅಂತ ಭಾವಿಸಿದ್ದ ಒಬ್ಬ ವ್ಯಕ್ತಿ ಆಗಿರಬಹುದು. ಮಿಥುನ ರಾಶಿಯವರು ಬಹಳ ಬೇಗ ನಂಬುವವರು. ಎದುರಿನ ವ್ಯಕ್ತಿ ಸ್ವಲ್ಪ ಒಳ್ಳೆಯವನಾಗಿ ಮಾತನಾಡಿದರೆ ಸಾಕು, ನೀವು ನಿಮ್ಮ ಮನಸ್ಸನ್ನು ತೆರೆದು ಬಿಡ್ತೀರಿ. ಆದರೆ ಎಲ್ಲರೂ ನಿಮ್ಮ ಸತ್ಯ ಅಸತ್ಯತೆಯನ್ನು ಅರ್ಥವನ್ನು ಮಾಡಿಕೊಂಡಿರೋದಿಲ್ಲ. ಕೆಲವರು ನಿಮ್ಮ ಮಾಹಿತಿಯನ್ನೇ ನಿಮ್ಮ ವಿರುದ್ಧ ಬಳಸ್ತಾರೆ. ನಿಮ್ಮ ಮಾತುಗಳನ್ನು ತಿರುವು ಮಾಡಿ ನಿಮ್ಮನ್ನೇ ತಪ್ಪುಗಾರನನ್ನಾಗಿ ತೋರಿಸುವ ಪ್ರಯತ್ನ ಮಾಡ್ತಾರೆ. ಈ ಸತ್ಯ ಈ ದಿನ ನಿಮ್ಮ ಕಣ್ಣಿಗೆ ಬೀಳುತ್ತೆ. ಈ ದಿನ ನಿಮಗೆ ಒಂದು ಮಹತ್ವದ ಪಾಠ ಸಿಗುತ್ತೆ. ಎಲ್ಲರಿಗೂ ಎಲ್ಲವನ್ನು ಹೇಳಬೇಕು ಅಂತ ಏನೂ ಇಲ್ಲ. ನಿಮ್ಮ ಯೋಚನೆ, ನಿಮ್ಮ ಯೋಜನೆ, ನಿಮ್ಮ ದುರ್ಬಲತೆ ಎಲ್ಲರಿಗೂ ಗೊತ್ತಾಗಬೇಕು ಎಂಬ ನಿಯಮ ಏನೂ ಇಲ್ಲ. ನಿಮ್ಮ ಬುದ್ಧಿವಂತಿಕೆಯನ್ನು ಕೇವಲ ಮಾತಿಗೆಲ್ಲ ಮೌನಕ್ಕೂ ಬಳಸಿಕೊಳ್ಬೇಕು ಅನ್ನೋದು ನಿಮಗೆ ಈ ದಿನ ಅರ್ಥವಾಗುತ್ತೆ.
ಫಸ್ಟಿಗೆ ಈ ಸತ್ಯ ನಿಮಗೆ ನೋವು ಕೊಡಬಹುದು, ಆದರೆ ಅದೇ ನಿಮ್ಮ ಜೀವನವನ್ನು ಸರಿದಾರಿಗೆ ತರುವ ತಿರುವನ್ನು ಕೊಡುತ್ತೆ. ಈ ದಿನದ ನಂತರ ನೀವು ಮಾತನಾಡಬೇಕಾದ ಒಂದು ಅದು ಮುನ್ನ ನೀವು ಯೋಚಿಸ್ತೀರಿ, ನಂಬುವ ಮುನ್ನ ಪರೀಕ್ಷೆ ಮಾಡ್ತೀರಿ. ನಿಮ್ಮ ವಲಯವನ್ನು ಸಣ್ಣದಾಗಿಸಿಕೊಂಡ್ರೂ ಕೂಡ ಯಾರು ರಿಯಲ್ ಇದ್ದಾರೆ, ನಿಜವಾದವರು ಇದ್ದಾರೆ, ಅವರನ್ನೇ ನೀವು ಫ್ರೆಂಡ್ಶಿಪ್ಪಲ್ಲಿ ಇಟ್ಕೋಬೇಕು ಅನ್ನುವ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀರ. ಮಿಥುನ ರಾಶಿಯವರೇ, ದೇವರು ನಿಮ್ಮನ್ನು ಎಚ್ಚರಿಕೆ ಕೊಡ್ತಾ ಇದ್ದಾನೆ. ನಿಮ್ಮ ಮಾತಿನ ಶಕ್ತಿ ನಿಮ್ಮ ಶಾಪವೂ ಆಗಬಹುದು, ವರನೂ ಆಗಬಹುದು. ಈ ದಿನ ನಿಮಗೆ ಸತ್ಯವನ್ನು ತೋರಿಸಿ ತಪ್ಪು ಜನರಿಂದ ನಿಮ್ಮನ್ನು ದೂರ ಮಾಡ್ತಾ ಇದ್ದಾನೆ. ಈ ಸೂಚನೆಯನ್ನು ನಿರ್ಲಕ್ಷ್ಯ ಮಾಡದೆ ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುವ ದಾರಿಯನ್ನು ಆರಿಸಿಕೊಳ್ಳಿ. ಮುಂದೆ ಬರುವ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಸ್ಪಷ್ಟತೆ, ಸ್ಥಿರತೆ ಮತ್ತು ನಿಜವಾದ ಸಂಬಂಧಗಳು ನಿಮ್ಮನ್ನು ಹುಡುಕಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.